ಮೂರ್ತಿಯ ಉದ್ಘಾಟನಾ ಸಮಾರಂಭ, ಅದರ ಜೊತೆಗೆ ಸಮುದಾಯ ಭವನದ ಒಂದು ಅಡಿಗಲ್ಲು ಸಮಾರಂಭ, ಎಲ್ಲ ಸಮಾರಂಭದ ಒಂದು ಭವ್ಯ ವೇದಿಕೆ ಮೇಲೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರುವಂತಹ ಪರಮ ಪೂಜ್ಯರಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಸಹೋದರರು ರಾಹುಲ್ ಜಾರಕಿಹೊಳಿ ಅವರನ್ನ ಮೊದಲು ಮಾಡಿಕೊಂಡು ವೇದಿಕೆ ಮೇಲಿರುವಂತಹ ಎಲ್ಲ ಹಿರಿಯರಲ್ಲಿ, ಗಣ್ಯರಲ್ಲಿ ಹಾಗೂ ಎಲ್ಲ ಸಹೋದರ ಬಂಧುಗಳಲ್ಲಿ ಆತ್ಮೀಯ ನಮಸ್ಕಾರಗಳನ್ನ ಬಯಸ್ತೇನೆ. ಅದರ ಜೊತೆಗೆ ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತಿರುವಂತಹ ಎಲ್ಲ ನಮ್ಮ ತಾಯಂದಿರಲ್ಲಿ, ಸಹೋದರ ಬಂಧುಗಳಲ್ಲಿ ಆತ್ಮೀಯ ನಮಸ್ಕಾರಗಳನ್ನ ಹೇಳ್ತೇನೆ. ಇವತ್ತಿನ ದಿವಸ ನಾವೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿಯ ಉದ್ಘಾಟನೆ ಸಮಾರಂಭದಲ್ಲಿ ಭಾಗಿಯಾಗಿದ್ದೇವೆ. ಎಲ್ಲ ಹಿರಿಯರು, ಎಲ್ಲ ಯುವಕರು ಇವತ್ತು ನಾವೆಲ್ಲರೂ ಕೂಡ್ಕೊಂಡು ಆ ಮೂರ್ತಿಯ ಒಂದು ಉದ್ಘಾಟನಾ ಸಮಾರಂಭ ಮಾಡಿದ್ದೇವೆ. ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಒಂದು ಭಾರತ ದೇಶದಲ್ಲೇ ಒಂದು ಮಹಾನ್ ವ್ಯಕ್ತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಂತ ಮಹಾನ್ ವ್ಯಕ್ತಿಯ ಒಂದು ಮೂರ್ತಿಯನ್ನ ಇವತ್ತು ನಮ್ಮ ಗ್ರಾಮದಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದ್ದೇವೆ ಅಂದ್ರೆ ನಮ್ಮೆಲ್ಲರೂ ಒಂದು ಪುಣ್ಯ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಇವತ್ತಿನ ದಿನಮಾನದಲ್ಲಿ ಬರೀ ಬಾಬಾ ಸಾಹೇಬ್ರ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ರಿ ಅಷ್ಟೇ ಅಲ್ಲ, ಬಾಬಾ ಸಾಹೇಬ್ರ ಒಂದು ನಡೆದು ಬಂದಂತಹ ಅವರ ಜೀವನ ಚರಿತ್ರೆ ಆಯ್ತು, ಅವರ ಜೀವನದಲ್ಲಿ ಅವರು ಪಡೆದಂತಹ ಕಷ್ಟವನ್ನ ನಾವು ಪಲ್ಲ ಅರ್ಥ ಮಾಡ್ಕೋಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಜೀವನದ ಒಂದು ಉದ್ದಗಲಕ್ಕೂ ಕೂಡ ನೊಂದವರ ಕಣ್ಣೀರ ವರ್ಷದಲ್ಲಿ ಬಿದ್ದವರನ್ನ ಎಬ್ಬಿಸುವ ಕಾರ್ಯದಲ್ಲಿ ಅವರನ್ನು ಅವರು ತೊಡಗಿಸ್ಕೊಂಡಿದ್ರು. ಆದ್ರೆ ಇವತ್ತಿನ ನಮ್ಮ ಯುವ ಪೀಳಿಗೆ ಎಲ್ಲಿ ಬಂದಿದೆ? ನಾವೆಲ್ಲ ಭಾರತದ ಒಂದು ಪುಣ್ಯ ಭೂಮಿಯಲ್ಲಿ ಹುಟ್ಟಿದ್ದೇವೆ ಅಂದ್ರೆ ನಾವೆಲ್ಲರೂ ಕೂಡ ಮಹಾನ್ ಸಂಗೊಳ್ಳಿ ರಾಯಣ್ಣನವರು, ಬಸವಣ್ಣನವರು, ಅಂಬೇಡ್ಕರ್ ಅವರು, ಛತ್ರಪತಿ ಶಿವಾಜಿ ಮಹಾರಾಜರು, ಇವರೆಲ್ಲರ ವಂಶಜರು ನಾವು. ಯಾಕೆ ಭಾರತದ ಒಂದು ಪುಣ್ಯ ಭೂಮಿಯಲ್ಲಿ ಇವತ್ತು ನಾವು ಹುಟ್ಟಿದ್ದೇವೆ ಅಂದ್ರೆ ಅವರೆಲ್ಲರ ಒಂದು ವಂಶಜರು ನಾವು. ಅವರ ಒಂದು ಯುವ ಅವಸ್ಥೆಯಲ್ಲಿ ಇದ್ದಾಗ ಅವ್ರು ಹೆಂಗಿದ್ರು? ಅವರು ಒಂದು ಹತ್ತು ಹದಿನಾರು ಇಪ್ಪತ್ತು ವಯಸ್ಸಿನಾಗಿದ್ದಾಗ ಅವ್ರ ಎದುರಾಳಿ ಯಾರು ಬಂದ್ರೆ ಅವ್ನು ನಡಕ್ತಿದ್ದ ಅವ್ರು ನೋಡಿ. ಸಾಹೇಬ್ರು ಮತ್ತೆ ಸಂವಿಧಾನವನ್ನು ಎದಕ್ ಕೊಟ್ರು? ಎಲ್ಲರನ್ನು ಬಿದ್ದವ್ರನ್ನ ಎಬ್ಬಿಸ್ಬೇಕು, ನೊಂದವರ ಒಂದು ಕಣ್ಣೀರು ಒರೆಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವತ್ತು ಅವರು ಸಂವಿಧಾನವನ್ನು ರಚನೆ ಮಾಡಿ ನಮ್ಮಂತ ನಮ್ಮ ಕೈಗೆ ಕೊಟ್ಟಿದ್ರು. ಆದ್ರೆ ಇವತ್ತಿನ ನಮ್ಮ ಯುವ ಪೀಳಿಗೆ ಅದನ್ನ ಉಪಯೋಗ ತಗೊಳ್ಳೋಕಿನ ಅವರ ಒಂದು ದುಷ್ಟ ಚಟದ ಮಾರ್ಗದಲ್ಲಿ ಹೋಗ್ತಾ ಹೊಂಟಿದೆ. ಅದಕ್ಕೆ ನಮ್ಮೆಲ್ಲ ಸಂಘಟನೆಯವ್ರು ತಾವೆಲ್ಲ ಇದ್ದೀರಿ. ತಮ್ಮ ಸಂಘಟನೆಯಲ್ಲಿ ಸಾಕಷ್ಟು ಯುವ ಬಂಧುಗಳು ಇರ್ತಾರೆ, ತಮ್ಮ ಸಂಪರ್ಕದಲ್ಲಿ ಸಾಕಷ್ಟು ಯುವ ಬಂಧುಗಳು ಇರ್ತಾರೆ. ಅಂಥವ್ರನ್ನೆಲ್ಲ ತಾವು ದುಷ್ಟ ಚಟದಿಂದ ದೂರ ತಂದು ಸಮಾಜ ಸೇವೆಯಲ್ಲಿ ಅವ್ರನ್ನ ತೊಡಗಿಸಿರಿ. ಸಮಾಜವನ್ನ ಕಟ್ಟುವಂತ, ಸಮಾಜವನ್ನ ಬೆಳೆಸುವಂತ ಕಾರ್ಯ ನಮ್ಮ ಯುವ ಬಂಧುಗಳು ಹಾಗೂ ಯುವ ಒಂದು ಯುವ ಸಮಾಜ ಮಾಡ್ಲಿ ಅನ್ನುವಂತ ಒಂದು ನನ್ನ ಅಭಿಪ್ರಾಯ.